ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂಥೇಳಿ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಬಹಳ ಸುಂದರವಾದಂಥ ವಚನವನ್ನು ಬಹಳ ವಿಶೇಷವಾಗಿ ಹೇಳ್ತಾರೆ. ಬಹಳ ಜನರಿಗೆ ಹೆಣ್ಣು ಅಂದ್ರೆ ಬಹಳ ಕನಿಷ್ಠವಾಗಿ ನೋಡುವಂಥ ಸ್ವಭಾವ ಇರ್ತೈತಿ. ಅದಕ್ಕೆ ಈ ಪ್ರಕೃತಿ ಮತ್ತು ಶಕ್ತಿ ಇವೆರಡು ಕೂಡೆನ ಜಗತ್ತಾಗೈತಲ್ಲ, ಹಂಗೆ ಹೆಣ್ಣು ಗಂಡು ಅನ್ನುವಂಥ ಭೇದವನ್ನು ತೊರೆದು ಒಳಗಿದ್ದಂಥ ಆತ್ಮ ಎರಡು ಒಂದದವು ಅನ್ನೋದನ್ನು ನಾವು ಗಟ್ಟಿ ಮಾಡ್ಕೋಬೇಕ್ರಿ. ಪರಮಾತ್ಮನ ಸೃಷ್ಟಿ ಮಾಡಿದ ಗಂಗೆಯನ್ನು, ಆಕೆ ಒಂದು ಹೆಣ್ಣು, ಆಕೆಯನ್ನು ತನ್ನ ತಲೆ ಮೇಲೆ ಕೊಂಡಿಸ್ಕೊಂಡ. ಪರಮಾತ್ಮನ ಸೃಷ್ಟಿ ಮಾಡಿದ ಪಾರ್ವತಿ ದೇವಿಯನ್ನು, ಅವಳು ಒಬ್ಬ ಹೆಣ್ಣು, ಆಕೆಯನ್ನು ತನ್ನ ತೊಡಿ ಮೇಲೆ ಕುಂಡ್ರಿಸ್ಕೊಂಡ. ಸಾಕ್ಷಾತ್ ಬ್ರಹ್ಮನೇ ಸೃಷ್ಟಿ ಮಾಡಿದ ಸರಸ್ವತಿಯನ್ನು, ಅವಳೂ ಒಂದು ಹೆಣ್ಣು, ಆಕೆಯನ್ನು ತನ್ನ ನಾಲಿಗೆಯ ಮೇಲೆ ಕುಂಡ್ರಿಸ್ಕೊಂಡ. ಮಹಾವಿಷ್ಣು ಆ ಹೆಣ್ಣನ್ನು ಸೃಷ್ಟಿ ಮಾಡಿದ, ಆಕಿನ ಮಹಾಲಕ್ಷ್ಮಿ. ಆಕೆಗೆ ಏನು ಮಾಡಿದ ಅಂದ್ರೆ ತನ್ನ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟ. ಅದಕ್ಕೆ ಹೆಣ್ಣು ಅಂದ್ರೆ ಬರೀ ಹೆಣ್ಣಲ್ಲಪ್ಪ, ಹೆಣ್ಣಂದ್ರೆ ಕೇವಲ ಭೋಗದ ವಸ್ತು ಅಲ್ಲಪ್ಪ, ಹೆಣ್ಣಂದ್ರೆ ರಾಕ್ಷಸಿ ಅಲ್ಲಪ್ಪ, ಹೆಣ್ಣಂದ್ರೆ ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ಕಾರ. ಭಾಳ ಚಂದ ಹೇಳಿದರು. ಈಗಿನ ಕಾಲ ಬ್ಯಾರೆ ಐತಿ, ಆದ್ರೆ ಆ ಬಸವಾದಿ ಶರಣರು ಆಗಿ ಹೋದಂಥ ಕಾಲದೊಳಗೆ ಹೆಣ್ಣಿಗೆ ಭಾಳ ಅವಹೇಳನ ಮಾಡ್ತಿದ್ರು. ಅದನ್ನೆಲ್ಲ ನೋಡಿದಂಥ ಶರಣರು ಹೆಣ್ಣು ಗಂಡು ಎನ್ನುವಂಥ ಭೇದವನ್ನು ತೊರೆದು ಎಲ್ಲರೂ ಒಂದೇ ಅನ್ನುವಂಥ ಭಾವವನ್ನು ಜಗತ್ತಿಗೆ ಮೂಡಿಸ್ಲಿಕ್ಕೆ ಬಹಳ ಪ್ರಯತ್ನ ಪಟ್ಟರು. ಸೊಲ್ಲಾಪುರದ ಸಿದ್ದರಾಮೇಶ್ವರರಾದರೂ ಸಹಿತ ಇಲ್ಲಿ ಅದನ್ನು ಮಾಡಿದ್ದಾರೆ. ಯಾರೂ ಹೆಣ್ಣಿಗೆ ಅಗೌರವವನ್ನು ಮಾಡಬೇಡ್ರಿ. ನಿಮ್ಮ ತಾಯಿ, ತಂಗಿ, ನಿಮ್ಮ ಹೆತ್ತವಳನ್ನು ಪ್ರತಿಯೊಬ್ಬ ಹೆಣ್ಣಿನಲ್ಲಿನೂ ಕಾಣ್ರಿ. ಎಲ್ಲರಿಗೂ ವಿಶೇಷವಾದಂಥ ಗೌರವವನ್ನು ಕೊಡ್ರಿ ಅಂಥೇಳಿ ನಮ್ಮೆಲ್ಲರಿಗೂ ಸಹಿತ ಆದೇಶನೂ ಮಾಡಿದಾರ, ಉಪದೇಶನೂ ಮಾಡಿದಾರ, ತಿಳಿಸಿನೂ ಹೇಳಿದಾರೆ. ಅದಕ್ಕೆ ನಮ್ಮೊಳಗೆ ಯಾರಿಗ್ಯಾರೇ ಅಂಥ ಭಾವನೆಗಳು ಇದ್ದಪ್ಪ ಅಂದ್ರೆ ಅದನ್ನು ಸ್ವಲ್ಪ ಬಿಡಾಕ ಪ್ರಯತ್ನ ಮಾಡೋದು. ಎಲ್ಲ ಹೆಣ್ಮಕ್ಳಿಗೂ ಗೌರವವನ್ನು ಕೊಟ್ಟು ಅವರನ್ನು ಆನಂದದಿಂದ ಇರೋ ಹಂಗೆ ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡೋದು, ಇದೇ ಒಂದು ತಪಸ್ಸು ಅಂತ ಹೇಳಿ ತಿಳ್ಕೋಬೇಕು. Athani Shivayogiಗಳ ಒಂದು ಚರಿತ್ರವನ್ನು, ಶ್ರೀಮದ್ ಅಥಣಿ ಶಿವಯೋಗೀಶ್ವರ ಚರಿತ್ರವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಅದರೊಳಗೆ ಇವತ್ತು 31ನೆಯ ಅಧ್ಯಾಯವನ್ನು ನೋಡೋದು. ಇಲ್ಲಿ ಮೂರು ಮುಖ್ಯವಾದಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಬಲೇಶ್ವರ, ಆ ಬಬಲೇಶ್ವರದೊಳಗೆ 2000 ಎಕರೆ ಭೂಮಿಯನ್ನು ಹೊಂದಿದಂಥ ಗೌಡರು ಮತ್ತು ಅದ ಬಬಲೇಶ್ವರದ ಹಿರೇಮಠದ ಶಾಂತವೀರ ಪಟ್ಟಾಧಿಕಾರಿಗಳು, ಇವರಿಬ್ಬರು ಊರೊಳಗೆ ಪ್ರಮುಖರಿದ್ದರು. ಮತ್ತು ಅಥಣಿ ಶಿವಯೋಗಿಗಳ ಕಡೆಗೆ ಹೋಗಿ ಬಹಳ ಭಕ್ತಿಯಿಂದ ಅವರು ಸೇವಾ ಮಾಡ್ತಿದ್ರು. ಒಂದು ದಿವಸ ಇಬ್ಬರು ಏನು ಮಾಡ್ತಾರಂದ್ರೆ, ಬುದ್ಧಿ ತಾವು ಬಬಲೇಶ್ವರಕ್ಕೆ ದಯ ಮಾಡಿಸಬೇಕು ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಅವರ ಶುದ್ಧವಾದಂಥ ಭಾವ ಮನಸ್ಸನ್ನು ಅರಿತಂತಹ ಶಿವಯೋಗಿಗಳು ಸಂತೋಷದಿಂದ ಅಲ್ಲಿ ಬರಾಕ್ ಒಪ್ಕೊಳ್ತಾರೆ. ಬೀಳೂರು ಸ್ವಾಮಿಗಳು ಇರ್ತಾರೆ ಮತ್ತು ಅನೇಕ ಹರಗುರು ಚರಮೂರ್ತಿಗಳನ್ನು ಅಲ್ಲಿರ್ತಾರೆ. ಅವರೆಲ್ಲರಿಗೂ ಶಿವಯೋಗಿಗಳು ಹೇಳ್ತಾರೆ, ನಾವೆಲ್ಲರೂ ಕೂಡಿ ಹೋಗಿ ಬರೋಣಪ್ಪ ಅಂತ ಹೇಳ್ತಾರೆ. ಆವಾಗ ಶಿವಯೋಗಿಗಳು ತಮ್ಮ 12ನೇ ವರ್ಷದೊಳಗಿದ್ದಾಗ ಬಬಲೇಶ್ವರದೊಳಗೆ ಗುರುಪಾದ ಸ್ವಾಮಿಗಳಿದ್ದಾಗ ಒಬ್ಬರ ಪಾದಚಾರಿಗಳಾಗಿ ಅಲ್ಲಿ ಹೋಗಿ ಅನೇಕ ಮಹಿಮೆಗಳನ್ನು ತೋರಿಸಿ ಬಂದಿದ್ದರು. ಅದನ್ನು ನೆನಪು ಮಾಡಿದಂತಹ ಬಬಲೇಶ್ವರದ ಭಕ್ತರೆಲ್ಲರೂ ನಾವು ಪುಣ್ಯವನ್ನು ಮಾಡಿದ್ದೀವಿ, ಅದಕ್ಕಾಗಿ ಇವತ್ತು Athani Shivayogiಗಳು ನಮ್ಮ ಊರಿಗೆ ದಯಮಾಡಕತ್ತಾರಂತೇಳಿ ಭಾಳ ಸಂತೋಷಪಟ್ಟರು. 1914ನೇ ಇಸ್ವಿ ಒಳಗೆ ಶಿವಯೋಗಿಗಳು ಬಬಲೇಶ್ವರಕ್ಕೆ ಎಲ್ಲ ಮಾಹೇಶ್ವರರನ್ನು ಹರಗುರು ಚರಮೂರ್ತಿಗಳನ್ನು ಕರ್ಕೊಂಡು ಹೋಗ್ತಿರ್ತಾರೆ. ಆವಾಗ ಅಲ್ಲಿ ಅವ್ರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಲಿಂಗನಗೌಡರು ಹಾಗೂ ವೀರನಗೌಡರು ಇವ್ರ ಮನೆಯೊಳಗನ ಪ್ರಸಾದ ಪೂಜಾದಿಗಳನ್ನು ಮಾಡಿಕೊಳ್ತಿದ್ರು. ಭಾಳ ಪ್ರೀತಿಯಿಂದ ಇಷ್ಟಲಿಂಗವನ್ನು ಶಿವಯೋಗಿಗಳು ಪೂಜೆ ಮಾಡ್ತಿದ್ರು. ಅದನ್ನು ನೋಡಿದಂಥ ಗೌಡರು ಒಂದು ಮಾತು ಕೇಳ್ತಾರೆ, ಯಪ್ಪ ಬುದ್ಧಿ, ನೀವ ಸಾಕ್ಷಾತ್ ಶಿವನ ಸ್ವರೂಪರಾಗಿದ್ದಾಗ ನಿಮಗೆ ಯಾಕೆ ಶಿವಪೂಜೆ ಬೇಕು ಅಂತ ಕೇಳ್ತಾರವ್ರು. ನೀವು ಸ್ವತಃ ಶಿವನ ಸ್ವರೂಪರು, ಮತ್ತು ನಿಮಗೆ ಯಾಕೆ ಶಿವಪೂಜೆ ಬೇಕು ಅಂತ ಕೇಳ್ತಾರೆ. ಆವಾಗ ಶಿವಯೋಗಿ ಹೇಳ್ತಾರೆ, ಗೌಡ್ರ, ಶಿವ ಆಗಿದೇನೋ ಇಲ್ಲೋ ಅದು ಎರಡನೇ ಮಾತು, ಅದು ಇನ್ನೂ ನನಗೆ ಗೊತ್ತಾಗಿಲ್ಲ. ಮತ್ತು ಶಿವ ಆಗಿದ್ರೂ ಸಹಿತ ನಾನು ಇನ್ನೊಬ್ಬರಿಗೆ ಅನುಕರಣೆ ಆಗುವಂತಹ ಜೀವನವನ್ನು ಸಾಗಿಸಬೇಕು. ನಾ ಶಿವಪೂಜೆಯನ್ನು ಬಿಟ್ಟೆ ಅಂದ್ರೆ ನನ್ನ ಅನುಯಾಯಿಗಳು ಏನಂತಾರಂದ್ರೆ, ಶಿವಯೋಗಿಗಳನ್ನು ಲಿಂಗ ಪೂಜೆಯನ್ನು ಬಿಟ್ಟಾರ, ನಮಗೆ ಯಾಕೆ ಬೇಕು ಅಂತ ಅವ್ರ ತಿಳ್ಕೊತಾರೆ. ಮತ್ತು ನಿಷ್ಠೆಯಿಂದ ಶಿವಪೂಜೆಯನ್ನು ಮಾಡಿದ್ರ ಫಲ ಏನು ಅನ್ನೋದನ್ನು ನಾ ಅನುಭವಿಸಿ ಪ್ರತ್ಯಕ್ಷ ಶಿವ ಆಗಿದ್ದ ಸತ್ಯ. ಆದ್ರೆ ಶಿವನನ್ನು ಕಾಣದೇ ಇದ್ದಂಥವ್ರು ಭಾಳ ಜನ ಅದಾರ. ಅಲ್ಲೊಂದು ಉದಾಹರಣೆ ಕೊಡ್ತಾರೆ, ಏನಂದ್ರೆ, ಒಬ್ಬ ಸಾಲಿ ಮಾಸ್ತರ ಒಬ್ಬ ಸಣ್ಣ ಹುಡುಗ ಕರಿ ಹಲಿಗೆ ಮ್ಯಾಲ ಅ ಆ ಇ ಈ ಅಂಥೇಳಿ ಅಕ್ಷರಗಳನ್ನು ಆ ಹುಡುಗನ ಕೈ ಮೇಲೆ ಕೈ ಇಟ್ಟು ತೀಡಿಸ್ತಿರ್ತಾನೆ. ಆ ಮಾಸ್ತರ್ಗೆ ಅದನ್ನೆಲ್ಲ ಬರುದಿಲ್ಲ, ಎಲ್ಲ ಬರ್ತಿರ್ತೈತಿ. ಆದ್ರೆ ಆ ಹುಡುಗ ರೂಢಿ ಆಗ್ಬೇಕಂಥೇಳಿ ತಾನೂ ಸಹಿತ ಆ ಹುಡುಗನ ಜೊತೆನ ಆ ಅಕ್ಷರಗಳನ್ನು ತೀಡ್ತಿರ್ತಾನೆ. ಹಂಗೆ ಶಿವನನ್ನು ಕಂಡವನ ಶಿವನ ಸ್ವರೂಪನ ಆಗಿರಬಹುದು, ಆದರೆ ಶಿವನನ್ನು ಕಾಣದೇ ಇರ್ತಕ್ಕಂಥವರ ಸಲುವಾಗಿ ನಾ ಶಿವಪೂಜೆಯನ್ನು ಮಾಡಿಕೊಳ್ಳುತ್ತೇನೆ ಅಂತ ಹೇಳ್ಕಾರ. ಬಹಳ ಮಾರ್ಮಿಕವಾದಂಥ ಒಂದು ಉತ್ತರವನ್ನು ಗೌಡ್ರಿಗೆ, ಬಬಲಾದಿಯ ಗೌಡ್ರಿಗೆ ಶಿವಯೋಗಿಗಳು ನೀಡ್ತಾರೆ. ಮತ್ತು ಶಿವಯೋಗಿಗಳು ಎಂಥ ಕರುಣಾಶಾಲಿಗಳು, ಶಿವನಲ್ಲಿ ಭಕ್ತಿಯನ್ನು ಹುಟ್ಟಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಶಿವನ ಸ್ವರೂಪರನ್ನ ಇದ್ದರೂ ಸಹಿತ ತಾವು ಲಿಂಗೈಕ್ಯರಾಗುವವರೆಗೂ ಸಹಿತ ತಮ್ಮ ಇಷ್ಟಲಿಂಗ ಪೂಜೆಯನ್ನು ತ್ರಿಕಾಲದಲ್ಲಿಯೂ ಸಹಿತ ಮಾಡಿಕೊಳ್ಳೋದನ್ನು ಬಿಡಲಿಲ್ಲ. ಹಿಡಿದ ವ್ರತವನ್ನು ಬಿಡದವ ಜಾಣ ಅಂಥೇಳಿ ಕರೆದಾರ. ಹಂಗೆ Athani Shivayogiಗಳು ತಾವು ಹಿಡಿದಂತಹ ವ್ರತವನ್ನು ತಮ್ಮ ಉಸಿರು ಇರೋ ಮಟನೂ ಸಹಿತ ಬಿಡಲಿಲ್ಲ. ಇದರ ಅರ್ಥ ನಮ್ಮೆಲ್ಲರಿಗೂ ಕೆಲವೊಂದು ಪದ್ಧತಿಗಳದಾವ, ವ್ರತಗಳದಾವ, ನಿಯಮಗಳದಾವ. ಅವುಗಳನ್ನು ನಾವು ಚಾಚು ತಪ್ಪದ ಪಾಲಿಸ್ಕೋತ ಇದ್ದೀವಪ್ಪ ಅಂದ್ರೆ ನಾವು ಸಹಿತ ಮುಕ್ತಾತ್ಮರಾಗಿ ಹೋಗ್ತೀವಿ. ಅದಕ್ಕೆ ನಾವು ಹಿಡಿದಂಥ ವ್ರತವನ್ನು ಎಂದೂ ಬಿಡಬಾರ್ದು, ಪದ್ಧತಿಯನ್ನು ಎಂದೂ ಬಿಡಬಾರ್ದು. ಮತ್ತೊಂದು ವಿಷಯ ಬರ್ತೈತಿ ಇಲ್ಲಿ, ಏನಂತಂದ್ರೆ ಅಥಣಿ ಭಕ್ತರೆಲ್ಲರೂ ಕೂಡಿ ಬಹಳ ಆನಂದದಿಂದ ಉತ್ಸುಕತೆಯಿಂದ ಶಿವಯೋಗಿಗಳ ಹಂತಕ್ಕೆ ಬಂದು, ಯಪ್ಪ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ದೇವಿ ಪುರಾಣವನ್ನು ಹೇಳಿಸೋನು ಅಂತ ಹೇಳ್ತಾರವ್ರು. ಆವಾಗ ಶಿವಯೋಗಿಗಳು ಸಂತೋಷದಿಂದ ಒಪ್ಪಿಕೊಳ್ತಾರೆ ನೋಡ್ರಿ. ಬಾಡ ಗ್ರಾಮದ ಶಿವಮೂರ್ತಿ ರುದ್ರಪ್ಪ ಶಾಸ್ತ್ರಿಗಳಿಂದ ದೇವಿ ಪುರಾಣವನ್ನು ಹೇಳಿಸ್ತಾರೆ. ಅಲ್ಲಾದರೂ ಸಹಿತ ಶಿವಯೋಗಿಗಳು ಬಹಳ ಸಂತೋಷಭರಿತರಾಗಿ ಆ ದೇವಿ ಪುರಾಣವನ್ನು ಅವ್ರು ಹೇಳೋದನ್ನು ಕೇಳ್ತಿದ್ರು ಅವರು. ಮತ್ತೊಂದಂದ್ರೆ ಆ ದೇವಿ ಪುರಾಣ ಮಂಗಲೋತ್ಸವಕ್ಕೆ ದಂಪತಿ ಪೂಜೆಗಳನ್ನು ಮಾಡಬೇಕು ಅಂಥೇಳಿ ಕೆಲವು ಮಂದಿ ಹೇಳ್ತಾರೆ. ಕೆಲವು ಮಂದಿ ಏನಂತಾರೆ, ದಂಪತಿ ಪೂಜೆ ಅವಶ್ಯಕತೆ ಇಲ್ಲ, ಶಿವಯೋಗಿಗಳು ಅಪ್ಪಟ ಬಸವ ತತ್ವ ಪ್ರತಿಪಾದಕರು, ಮತ್ತು ಅವ್ರ ಹಂತಕ್ಕೆ ಇದನ್ನೆಲ್ಲ ಮಾಡೋದು ಯಾಕೋ ಸರಿ ಅನಿಸೋದಿಲ್ಲ ಅಂತ ಹೇಳಿ ಕೆಲವು ಜನ ಹೇಳ್ತಾರೆ. ಕೆಲವು ಜನ ದಂಪತಿ ಪೂಜೆ ಮಾಡಿಸಿನ ಈ ಪುರಾಣ ಮಂಗಲ ಮಾಡಿಸೋದಂತಾರೆ. ಕೆಲವು ಜನ ಇದು ಅವಶ್ಯಕತೆ ಇಲ್ಲ ಅಂತ ಅದೊಂದು ಸ್ವಲ್ಪ ಅತಿರೇಕಕ್ಕನ ಹೋಗ್ತೈತೆ, ಅದು ಸ್ವಲ್ಪ ಜಗಳ ಆದಂಗೆ ಆಕ್ಕತಿ. ಈ ವಿಷಯ ಶಿವಯೋಗಿಗಳಿಗೆ ಗೊತ್ತಾಕತಿ. ಆವಾಗ ಶಿವಯೋಗಿಗಳು ಎಲ್ಲರನ್ನೂ ಕರೆದು ಒಂದು ಮಾತು ಹೇಳಿದ್ರಂತ, ಏನಂದ್ರೆ, ನೋಡಪ್ಪ, ನಾವೆಲ್ಲರೂ ಸಹಿತ ಲಿಂಗಪತಿ ಶರಣ ಸತಿ ಅಂತ ಹೇಳ್ಕಾರ ನಡ್ಕೊಂಡಂಥವ್ರು ಬಸವ ತತ್ವ ಅನುಯಾಯಿಗಳು. ಲಿಂಗಪತಿ ಶರಣ ಸತಿ ಅಂಥೇಳಿ ಐತಲ್ಲ, ಗಂಡನ ಲಿಂಗ ಹೆಣ್ಣನ ಸತಿ ಅಂತ ಹೇಳ್ಕಾರ ಯಾಕೆ ತಿಳ್ಕೊಳ್ಬಾರ್ದು, ಶರಣ ಅಂತ ಹೇಳ್ಕಾರ ಯಾಕೆ ತಿಳ್ಕೊಬಾರ್ದು ಅಂತ ಪ್ರಶ್ನೆ ಮಾಡಿ, ನೀವೊಂದು ಕೆಲಸ ಮಾಡಿರಿ, ಸಂತೋಷದಿಂದ 16 ಜನ ದಂಪತಿಗಳನ್ನು ಪೂಜೆ ಮಾಡಿರಿ. ಆ ದಂಪತಿಗಳು ಬ್ಯಾರೆ ಯಾರೂ ಅಲ್ಲ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಅಂಥೇಳಿ ತಿಳ್ಕೊಳ್ರಿ ಅಂಥೇಳಿ ಸರಳವಾಗಿ ಅಲ್ಲಿ ನಡೆದಂಥ ಜಗಳಕ್ಕೆ ಪೂರ್ಣ ವಿರಾಮವನ್ನು ಕೊಟ್ಟು ಬಿಟ್ರು ನೋಡ್ರಿ. ಎಷ್ಟೊಂದು ಸಹಿಷ್ಣುತೆ, ಎಷ್ಟೊಂದು ಎಲ್ಲರನ್ನೂ ಹಿಡ್ಕೊಂಡು ಹೋಗುವಂಥ ಭಾವ ಶಿವಯೋಗಿಗಳಿಗೆ ಇತ್ತು ಅಂತ ಹೇಳ್ಕಾರ ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬಹುದು ಅಂತ ಹೇಳ್ತಾರೆ. ಮಂಗಳವಾರ ದಿವಸ ಸೆಪ್ಟೆಂಬರ್ 26, 1916ನೇ ಇಸ್ವಿ ಒಳಗೆ ದೇವಿ ಪುರಾಣವನ್ನು ಶಿವಯೋಗಿಗಳ ಸನ್ನಿಧಾನದಲ್ಲಿ ಮುಕ್ತಾಯ ಮಾಡ್ತಾರೆ. ಅದನ್ನು ನೋಡಿ ಆಹಾ ಹಾ ನೋಡ್ರಿ, ಶಿವಯೋಗಿಗಳು ಇವರು ಎಂಥವರು, ಶಿವನೇ ಜಂಗಮನು, ಜಂಗಮನೇ ಶಿವನು ಎಂದು ಹೇಗೆ ತಿಳಿದುಕೊಂಡಿರುವರೋ ಹಾಗೆ ದಂಪತಿಗಳೇ ಪಾರ್ವತಿ ಪರಮೇಶ್ವರರು, ಪಾರ್ವತಿ ಪರಮೇಶ್ವರರೇ ದಂಪತಿಗಳು ಅಂಥೇಳಿ ತಿಳ್ಕೊಳ್ರಿ ಅಂತ ಹೇಳ್ಕಾರ ಜನರಿಗೆ ಬೋಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು ಈ ನಮ್ಮ ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಶಿವಯೋಗಿಗಳೇ, ನೀವು ದೊಡ್ಡವರು. ಅನ್ಯರ ಮನಸ್ಸಿನೊಳಗೆ ಬಂದ ಕಲುಷಿತವನ್ನು ಸಹಜವಾಗಿಯೇ ತೆಗೆದು ಹೊಡೆದು ಓಡಿಸಿದಿರಿ, ಸನ್ಮಾರ್ಗಕ್ಕೆ ಹಚ್ಚಿದಿರಿ ಅಂತ ಹೇಳ್ಕಾರ ಎಲ್ಲ ಭಕ್ತರು ಸಹಿತ ಸಂತೋಷ ಭರಿತರಾಗ್ತಾರೆ. ಮತ್ತೊಮ್ಮೆ 1916ನೇ ಇಸ್ವಿ ಶುಕ್ರವಾರ ಅಕ್ಟೋಬರ್ 6ನೇ ತಾರೀಕಿಗೆ 63 ಪುರಾತನರ ಒಂದು ಪ್ರವಚನವನ್ನು ಮಾಡಿಸ್ತಿರ್ತಾರೆ ನೋಡ್ರಿ. ಶಿವಯೋಗಿಗಳ ಜೀವನದೊಳಗೆ ಪುರಾಣ ಪುಣ್ಯ ಕಥೆಗಳಿಗೆ ಎಷ್ಟೊಂದು ಮಹತ್ವವನ್ನು ಕೊಟ್ಟಿದ್ರಂತ.
ಇದರೊಳಗೆ ನಾವು ತಿಳ್ಕೊಳ್ಬೇಕಾದಂಥ ವಿಷಯ ಏನಂದ್ರೆ, ನಾವೇನು ಈ ಒಂದು ಪ್ರಯತ್ನ ಮಾಡಾಕತ್ತೀವಿ ಎಲ್ಲ ಮಹಾತ್ಮರ ಚರಿತ್ರೆಗಳನ್ನು ತಿಳ್ಕೊಳ್ಳಿಕ್ಕೆ, ಇದರೊಳಗೆ ನಮ್ಮದು ಒಂದೇನೋ ಒಂದು ತಿಳಿಲಾರ್ದಂಥ ಸಾಧನೆ ನಡೆದೈತಿ ಅಂತ ಅನಿಸ್ತೈತಿ. ನಾವೆಲ್ಲರೂ ಸಹಿತ ಬಹಳ ಜನ್ಮದ ಪುಣ್ಯ ಮಾಡಿದ್ದೀವಿ. ಈ 63 ಪುರಾತನರ ಒಂದು ಏನು ಪುರಾಣ ಮಂಗಲೋತ್ಸವ ವಿಜೃಂಭಣೆಯಿಂದ ನಡಿಬೇಕಾಗಿತ್ತು. ಬಹಳ ಜನ ತಮ್ಮ ತಮ್ಮ ಶಕ್ತಾನುಸಾರವಾದಂಥ ಕಾಣಿಕೆಗಳನ್ನು ಗಚ್ಚಿನ ಮಠಕ್ಕೆ ತಂದು ಅರ್ಪಣೆ ಮಾಡ್ತಿದ್ರು. ಆವಾಗ ಬಬಲೇಶ್ವರ ಹಿರಿಯ ಮಠದ ಶಾಂತವೀರ ಪಟ್ಟಾಧಿಕಾರಿಗಳು ತಾವೂ ಸಹಿತ ಈ ಒಂದು 63 ಪುರಾತನರ ಪುರಾಣ ಮಂಗಳಕ್ಕೆ ಕಾಣಿಕೆಯನ್ನು ಸಲ್ಲಿಸ್ಬೇಕಂತ ಹೇಳಿ ತಿಳ್ಕೊಂಡು 5 ಚಕ್ಕಡಿ ಗಾಡಿ ಒಳಗೆ 30 ಗೋಧಿ ಚೀಲ ಹಾಕ್ಕೊಂಡು ಅಥಣಿಗೆ ಬರ್ತಿದ್ರು ಬಬಲಾದಿಯಿಂದ. ದಾರಿ ಒಳಗೆ ಏನಾತಂದ್ರೆ ಬ್ಯಾಸಿಗಿತ್ತು ಕರೆ ಏಕಾಏಕಿ ಮಳೆ ಸುರಿಯಾಕತ್ತು. ಆ ಒಂದು ಬಬಲೇಶ್ವರದ ಶಾಂತವೀರ ಪಟ್ಟಾಧಿಕಾರಿಗಳಿಗೆ ಚಿಂತೆ ಹತ್ತು. ಆವಾಗ ಅವರಿಗೆ ಒಮ್ಮೆ ಪಟ್ನ ನೆನಪಾತು. ಏನು ನೆನಪಾತಂದ್ರೆ ಶಿವಯೋಗಿಗಳ ನೆನಪಾದರು. ಶಿವಯೋಗಿಗಳನ್ನು ಸ್ಮರಿಸಾಕತ್ರು. ಬಸವಣ್ಣನ ಚರಿತ್ರದೊಳಗೆ ಒಂದು ವಿಷಯ ಬರ್ತೈತಿ. ಒಬ್ಬ ಗೌಳಿಗಳು, ಆ ಗೌಳಿ ಬುಟ್ಟಿ ಒಳಗೆ ಹಾಲಿಟ್ಕೊಂಡು ಕ್ಯಾರ ಬೇರೆ ಊರಿಗೆ ಹೋಗಿ ಮಾರಿ ಬರ್ತಿದ್ಲು. ಯಾವಾಗ ಆಕಿ ಹೋಗುವಾಗ ಒಂದು ಸಮಯದೊಳಗೆ ಜರ್ದು ಬೀಳಾಕತ್ತಿದ್ಲು. ಆ ಸಮಯದೊಳಗೆ ಬಸವಾ ಬಸವಾ ಅಂತ ಕೂಗಿದ್ಲಂತಕಿ ಗೌಳಿಗಿತ್ತಿ. ಬಸವಣ್ಣನವರು ತಮ್ಮ ದರ್ಬಾರದೊಳಗಿದ್ರೂ ಸಹಿತ ಪಟ್ನ ಎದ್ದು ನಿಂತು ಹಿಂಗೆ ಮುಂದೆ ಕೈ ಕೊಟ್ರಂತ. ಅಲ್ಲಿ ಜಾರಿ ಬೀಳುವಂಥ ಗೌಳಗಿತ್ತಿ ಬೀಳದ ಹಂಗೆ ಅಂತರ ಮೇಲೆ ನಿಂತಿದ್ಲಂತ. ಅದು ಒಮ್ಮಿಲೆ ಬಬಲಾದಿ ಪಟ್ಟದ ದೇವ್ರಿಗೆ ನೆನಪಾಗಿ ಶಿವಯೋಗೀಶ್ವರನ ಸ್ಮರಿಸಿ, ನಿಮ್ಮ ಒಂದು ಸೇವೆಗಾಗಿ ನಾ ಇಲ್ಲಿ ಏನು ಮಾಡಾಕತ್ತೇನಂದ್ರೆ 30 ಚೀಲ ಗೋಧಿಗಳನ್ನು ತರಾಕತ್ತೀನಿ. ಈ ಗೋಧಿ ತೊಯ್ದಂಗೆ ನೀವ ಆಶೀರ್ವಾದ ಮಾಡಬೇಕು ಅಂಥೇಳಿ ಕಾರ ಅಲ್ಲೇ ಬಂಡಿ ಒಳಗೆ ಚಕ್ಕಡಿ ಒಳಗೆ ಕುಂತು ಪ್ರಾರ್ಥನೆ ಮಾಡ್ತಿದ್ರು.
ಹೊಳ್ಳಿ ಭಾಳ ಮಳೆ ಆಗಕತ್ತಂತ ಹೇಳ್ಕಾರ ಒಂದು ಗಿಡದ ಬುಡಕ್ಕೆ ನಿಂತರು. ಎಲ್ಲ ಕಡೆ ಮಳೆ ಸುರಿತಿತ್ತಂತ. ಆದ್ರೆ ಈ ಚಕ್ಕಡಿಗಳು ನಿಂತಲ್ಲಿ ಮಾತ್ರ ನೀರು ಹನಿ ಬಡಿತಿರ್ಕಿಲ್ಲಂತ. ಅದೇ ಸಮಯದೊಳಗನ ಒಂದು 10-12 ಮಂದಿ ಕತ್ಲಾಗಿತ್ತು ಅಷ್ಟೊತ್ತಿಗೆ ಆಗಲೇ ಕೈಯೊಳಗೆ ಕಂದೀಲು ಹಿಡ್ಕೊಂಡು ಬಂದ್ರಂತ. ಎಲ್ಲಿದಾರ ಪಟ್ಟದ ದೇವ್ರಂತ ಕೇಳಿದರು. ಇಲ್ಲೇ ಗಿಡದ ಬುಡಕ್ಕೆ ಕುಂತಾರ ಅಂದರು. ಶಿವಯೋಗಿಗಳನ್ನು ಸ್ಮರಿಸಾಕತ್ತಿದ್ರು. ಪಟ್ನ ಜಗ್ನ ಮಿಂಚು ಬಂದಂಗಾತು. ಪಟ್ಟದ ದೇವ್ರ ಕಣ್ ತೆಗಿತಾರ. 5-6 ಜನರ ದಾಂಡಿಗರು ಕೈಯೊಳಗೆ ಕಂದೀಲ ಬಡಿಗೆ ಹಿಡ್ಕೊಂಡು ನಿಂತಾರ. ಹೇಳ್ತಾರ, ನಮಗೆ ಶಿವಯೋಗಿಗಳು ಕಳಿಸ್ಕೊಟ್ಟಾರ, ನಾವು ಅಥಣಿಗಿನ ಹೊಂಟಿವಿ, ಇಲ್ಲಿ ಹೊತ್ತಾದರೂ ಅಡ್ಡಿ ಇಲ್ಲ, ಇಲ್ಲಿ ವಸ್ತಿ ಮಾಡಬೇಡ್ರಿ, ಮುಂದೆ ನಡ್ರಿ ಅಂತ ಹೇಳ್ಕಾರ ಆ 5 ಚಕ್ಕಡಿಗಳನ್ನು ಮತ್ತೆ ಕೊಳ್ಳ ಕಟ್ಕೊಂಡು ಅವರು ಮುಂದೆ ಮುಂದೆ ಕಂದೀಲು ಹಿಡ್ಕೊಂಡು ಹೋಗ್ತಿದ್ರಂತ. ಹಿಂದಿಂದ ಚಕ್ಕಡಿಗಳು ಹೋಗ್ತಿದ್ವು ಅಂತ. ಅಥಣಿ ಸಮೀಪ ಒಂದು ಹಳ್ಳ, ಆ ಹಳ್ಳದ ಹಂತಕ್ಕೆ ಬರಗುಡ್ದ ಆ ದಾಂಡಿಗರು ಮಾಯ ಆಗಿಬಿಟ್ರು. ಆವಾಗ ಬಬಲೇಶ್ವರದ ಪಟ್ಟದ್ದೇವರಿಗೆ ಕಣ್ಣಾಗ ನೀರು ಹೊಂಟು. ನಮ್ಮನ್ನು ಸಾಕ್ಷಾತ್ ಶಿವಯೋಗಿಗಳನ್ನು ಇವರ ರೂಪದಿಂದ ಬಂದು ಪಾರು ಮಾಡಿದ್ರಂತ ಹೇಳ್ತಾರೆ. ಅಷ್ಟರೊಳಗೆ ಅಥಣಿ ಮಠದೊಳಗೆ ಕುಳಿತಂತಹ ಶಿವಯೋಗಿಗಳು ಬೆಳಗ್ಗೆ 3 ಗಂಟೆಗೆ ಅಲ್ಲಿದ್ದಂಥವ್ರಿಗೆ ಹೇಳ್ತಾರೆ, ಹಳ್ಳಕ್ಕೆ ಹೋಗ್ರಿ, ಆಚೆ ಕಡೆ ದಂಡಿಗೆ 5 ಚಕ್ಕಡಿ ಬಂದಾವ ಗೋಧಿ ತುಂಬಿಕೊಂಡ, ಆ ಚಕ್ಕಡಿಗಳಿಗೆ ಯಾವ ತೊಂದರೆನೂ ಆಗದಂಗೆ ಕರ್ಕೊಂಡು ಬರ್ರಿಪ್ಪ ಅಂತ ಹೇಳಿದ್ರಂತೆ. ಮಠದಿಂದ ಹೊರಟಂಥ ಭಕ್ತರು ಮನುಷ್ಯನಾಗ ಒಬ್ಬರಿಗೊಬ್ಬರು ಮಾತಾಡ್ತಿದ್ರಂತೆ, ಇಷ್ಟೊತ್ತಿನಾಗ ಗೋಧಿ ಎಲ್ಲಿಂದ ಬರಬೇಕು, ಶಿವಯೋಗಿಗಳು ಏನೇನಾರ ಹೇಳ್ತಾರ ಅನ್ಕೊಂತ ಮಸ್ತಿ ಮಾಡ್ಕೊತ ಮಜಾ ಮಾಡ್ಕೊತ ಬಂದ್ರಂತ. ಬರ್ಗುಡದ ಖರೇನ ಹಳ್ಳದ ಆಚೆ ಕಡೆ 5 ಚಕ್ಕಡಿಗಳು ಗೋಧಿ ಚೀಲ ತುಂಬ್ಕೊಂಡು ನಿಂತಿದ್ದು. 6-6 ಗೋಧಿ ಚೀಲ ಒಂದೊಂದು ಚಕ್ಕಡಿಯಾಗಿದ್ದು. ಅದನ್ನು ನೋಡಿ ನಾವು ತಪ್ಪು ಮಾಡಿದಪ್ಪ ಅಂತ ಹೇಳ್ಕಾರ ಅವರನ್ನು ಆ ಹಳ್ಳದಿಂದ ದಾಟಿಸಿಕೊಂಡ ಸಾವಕಾಶ ಗಚ್ಚಿನ ಮಠಕ್ಕೆ ಬಂದರು. ಆವಾಗ ಶಿವಯೋಗಿಗಳ ಸನ್ನಿಧಾನಕ್ಕೆ ಬಂದು ಶಾಂತವೀರ ಪಟ್ಟಾಧಿಗಳು ಸಾಷ್ಟಾಂಗ ನಮಸ್ಕಾರ ಮಾಡಿ, ಸದ್ಗುರುನಾಥ, ತಾವು ಭಾಳ ದೊಡ್ಡವರು, ಪವಾಡ ಪುರುಷರು, ನಮ್ಮನ್ನು ರಕ್ಷಣೆ ಮಾಡಿ ಕರ್ಕೊಂಡು ಬಂದ್ರಿ ಅಂತಂದ್ರಂತ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ನಾನು ದೊಡ್ಡಾತನೇ ಅಲ್ಲ ಅಲ್ಲ, 63 ಪುರಾತನರಿಗೆ ತೃಪ್ತಿಪಡಿಸತಕ್ಕಂಥ ನೀವು ದೊಡ್ಡವರು ಅಂತ ಹೇಳಿಕಾರ ಅವರಿಗೆ ಹೇಳಿ ಆ ಚಕ್ಕಡಿಯ ಜೊತೆ ಬಂದಂಥ ಭಕ್ತರಿಗೆ ಮೊದಲು ಮಾಡಿಕೊಂಡು ಶಾಂತವೀರ ಪಟ್ಟಾಧಿಕಾರಿಗಳಿಗೆಲ್ಲರಿಗೂ ಸಹಿತ ಸ್ನಾನದ ವ್ಯವಸ್ಥೆ, ಊಟದ ವ್ಯವಸ್ಥೆಯನ್ನು ಸ್ವತಃ Athani Shivayogiಗಳನ್ನು ನಿಂತು ಮಾಡಿದರು ಅಂತ ಈ ಒಂದು ಅಧ್ಯಾಯದೊಳಗೆ ಶಿವನನ್ನು ಕಾಣದೇ ಇದ್ದಂಥವರಿಗಾಗಿ ಶಿವನ ಪೂಜೆಯನ್ನು ಶಿವಯೋಗಿಗಳು ಮಾಡಿಕೊಂಡರು. ಮತ್ತು ಹೆಣ್ಣು ಗಂಡಿನಲ್ಲಿ ಭೇದ ಭಾವವನ್ನು ಮಾಡಬೇಡ್ರಿ ಅಂತ ಹೇಳಿಕಾರ ಬಸವ ತತ್ವ ಪ್ರತಿಪಾದನೆಯಲ್ಲಿದ್ದರೂ ಸಹಿತ ದಂಪತಿ ಪೂಜೆಯನ್ನು ಮಾಡಿಸಿದರು. ಅದೇ ರೀತಿಯಾಗಿ ಅಂತರ್ಜ್ಞಾನ ದೃಷ್ಟಿಯಿಂದ ತಮ್ಮ ಮಠಕ್ಕೆ ಬರುತ್ತಿರುವಂತಹ ಭಕ್ತರನ್ನು ರಾತ್ರೋರಾತ್ರಿ ರಕ್ಷಣೆ ಮಾಡಿದರು. ಈ ವಿಷಯಗಳನ್ನು ಕೇಳಿ ನಾವೆಲ್ಲರೂ ಸಹಿತ ಧನ್ಯರಾದವಿ. ನಮ್ಮನ್ನು ಸಹಿತ ಸದ್ಗುರು ಶಿವಯೋಗಿಗಳು ರಕ್ಷಣೆ ಮಾಡಲಿ ಅಂಥೇಳಿ ಅವರ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.